ಐಲೈನರ್ ಪಾಡಿ ಬೊಕ್ಕ ಬೊಕ ಸತ್ತೆ ವೀಡಿಯೋ ಮಲ್ತೀನಿ ನಿಕ್.
ಅವಳು ನೋಡಿ ಯಾವ ಥರ ಎಲ್ಲ ಹೆಂಗೆ ಬರ್ಚಿ, ಯಾವ ಥರ ಎಲ್ಲ ಮೇಕಪ್ ಮಾಡ್ಕೊಳ್ತಿದ್ದಾಳೆ ನೋಡಿ. ಅವಳು ಹೋಗ್ತಿರೋದು ಟೆಂಪಲಿಗೋ ಏನೋ ಗೊತ್ತಿಲ್ಲ. Hi everyone, this is Pragathi.
ಗಂಧ ಪಾಡ
ಪಾತಿರ್ದೆ ಮಗ್ಗ, ಒಂದು ನಿಮಿಷ. ಈ ಪತ್ತ ನಿಜನಾ? ಹ್ಞೂ, ಈ ಪತ್ಲ ಹಾಂ ಒಂದು ಬರ್ಪುನತಾ, ಓಕೆನಾ?
ಪತ್ತ ಪತ್ತ ನೋಡ. ಹ್ಮ್
ಹಾಯ್ ಎವ್ರಿವನ್, ಥೂ ಕೈ ಕಳೆ.
ಹ್ಮ್
Hi everyone, this is Pragathi and welcome.
This is Vaishnavi.
ಬುರ್ಚೋ ಬುರ್ಚಿ ಅಂಚ ಬುರ್ಚಿ. ಎಲ್ರಿಗೂ ನಮಸ್ಕಾರ, ನಾನು ಪ್ರ
ಏನೊಂದು.
Hi everyone, this is Pragathi and welcome back to our YouTube channel.
This is Vaishnavi.
So ಇವಾಗ ನಾ ಚಂಡಿ
ಹ್ಮ್
ಇವಾಗ ನಾವು ಇಸ್ಕಾನಿಗೆ ಹೋಗ್ತಿದ್ದೇವೆ, ನಾನು ಮತ್ತು ವೈಶು.
Iskon
ಬಕ್ಕ
ಅಷ್ಟೇ. ಅಲ್ಲಿ ಏನೆಲ್ಲ ಆಗ್ತದೆ ಎಲ್ಲ ತೋರಿಸ್ತೇನೆ.
ಚೂರು ಗಟ್ಟಿ ಪಾತಾಡು, ಓಕೆ? ಮಾತ್ರ ಕಲ್ಕೆರೆ ಹಾಕ್ಬಿಟ್ಟು. ಸೊ ನೋಡಿ, ಸಿಗೋದೇ ಒಂದಿನ ರಜೆ. ಆ ಒಂದಿನ ರಜೆಲೂ ಮನೇಲಿ ಕೂತ್ಕೊಂಡ್ರೆ ಬೇಡ, ತಿರುಕುವ ಅಂತ ಹೇಳ್ತಿದ್ದಾಳೆ.
ಏ ಇಲ್ಲ.
ಸೊ ಇವತ್ತು ಹೋ ಇವಾಗ ಹೋಗೋಣ. ಅಲ್ಲಿ ನಾರ್ಮಲ್ ಏನೂ ಇಲ್ಲ. ಲಾಸ್ಟ್ ಟೈಮ್ ಒಂದ್ಸಲ ವೀಡಿಯೋ ಮಾಡಿದ್ದೀವಲ್ಲ ಅಲ್ಲಿ, ಇದು ಇನ್ನೂ ಮುಗಿಲಿಲ್ಲ. ಅಲ್ಲಿ ನೋಡಿ, ಅಲ್ಲಿಂದ ವಯರ್ ತಕೊಂಡು ಬಾಗಿಲು ಓಪನ್ ಇಟ್ಕೊಂಡೆಲ್ಲ ಮಾಡ್ತಿದ್ದಾರೆ.
ಅವಳು ಮಾಡಿದ್ದು ಅದೇ ಆಯ್ತಾ? ಫಸ್ಟ್ ಅವಳೆಲ್ಲ ಮಾಡಿ ಮುಗಿಸಿದಾಳೆ, ಈಗ ನಂಗೆ ಹೇಳುದು ಅವಳು.
ಅಲ್ಲಿ ನೋಡಿ, ಅಲ್ಲಿ ಅವಳದಿನ್ನು ಹೊರಡು ಟೈಮ್ ಆದರೂ ರೆಡಿ ಆಗಿಲ್ಲ ಅವಳು.
ಯಾವ ಏತ್ ಮಲ್ಪ ಈ ಮಲ್ದಿಲ್ಲವೇ.
ಯಾನ್ ಏತ್ ಬೇಗ ರೆಡಿ ಆಯ್ತಲ್ಲ. ಬೈಶ್. ಸೊ ಇವಾಗ ಬಸ್ಸಿಗೆ ವೇಟ್ ಮಾಡ್ತಿದ್ದೀವಿ. ಎರಡು ಬಸ್ ಹೋಯ್ತು ನಾವು ಬರ್ಬೇಕಾದ್ರೇನೆ. ನೋಡಿ, ಎಲ್ಲರೂ ಹೋಗ್ತಿದ್ದಾರೆ ಇವಾಗ. ನಮ್ಮ ಮೆಟ್ರೋದಲ್ಲಿ ಇಲ್ದಿದ್ದ ಅರ್ಧಕ್ಕರ್ಧ ಜನ ಅರ್ಧಕ್ಕರ್ಧ ಜನ ಇಸ್ಕಾನಿಗೆ ಹೋಗ್ತಿರೋದು. ನಿನ್ನ ಒಂದು ಎರಗಲು ವೇಷದಾಗಲು ಬರ್ಪರ್ ಗೊತ್ತುಂಡ, ಚಂಡ ಮುಂಡೇರ ಆಗಲ ಕೂಜಲ್ ಇಪ್ಪುಂಡು ಗೊತ್ತುಂಡ, ಅಂಚೆ ಉಂಡು.
ಸೇಮ್ ಅಂಚನೆ.
ಹ್ಞೂ ಈ ವಿಡಿಯೋ ಮಾಡಿ ಹೆಚ್ಚು ಕಮ್ಮಿ ಆರೇಳು ತಿಂಗಳಾಗಿದೆ. ಈ ವಿಡಿಯೋ ಮಾಡಿದೀವಿ ಅನ್ನೋದು ನೆನಪಿರಲಿಲ್ಲ. ಸೊ ಇವಾಗ ಗೊತ್ತಾಗಿ ಎಡಿಟ್ ಮಾಡಿ ಅಪ್ಲೋಡ್ ಮಾಡ್ತಿದ್ದೀನಿ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಹೋಪ್ ನೀವು ಈ ವಿಡಿಯೋನ ಎಂಜಾಯ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ.
ವೈಶು, ಇಷ್ಟೊಂದು ಜನ ನೋಡಿ ಏನ್ ಹೇಳ್ತೀರಾ?
ಜನ ನಮ್ಗಲ್ಲಿ ಅವರು ಒಬ್ಬರು ಫೋಟೋ ಇಲ್ಲಿ ಫೋಟೋ ತೆಗಿಬಾರ್ದು, ಅವ್ರು ಯಾರು ಬೇರೆಯವರೆಲ್ಲ ತೆಗಿತಿದ್ದಾರೆ, ಅವ್ರಿಗೆ ನಮ್ಮ ಮಾತ್ರ ತೆಗಿಬೇಕು ಹಾಗೆ.
ಏನ ಪಂಡೈ, ಬಟ್ ತುಂಬಾ ಜನ ಇದ್ದಾರೆ, ಹೆವಿ ಜನ ಇದ್ದಾರೆ. ಅಲ್ಲಿ ಚಪ್ಪಲ್ ಚಪ್ಪಲ್ ಇಡ್ಲಿಕ್ಕೂ ಜಾಗ ಇಲ್ಲ.
ಏ ಮೂಲ ನಾಯಿ ಬರ್ಬೋದು.
ವೀಕೆಂಡ್ ಅಂದಮೇಲೆ ಬೆಂಗಳೂರಲ್ಲಿ ಎಲ್ಲ ಜಾಗಗಳು ರಶ್ ಆಗೋದಂತೂ ನಾರ್ಮಲ್. ಅದೇ ಥರ ನಾವು ಬಂದಿದ್ದ ದಿನ ಇಸ್ಕಾನ್ ಫುಲ್ ರಶ್ ಇತ್ತು. ಇಲ್ಲಿಗೆ ಒಂದು ಎರಡು ಮೂರು ಸಲ ಬಂದಿದ್ರೂ ಕೂಡ ಬೋರ್ ಆದಾಗ ಇನ್ನೆಲ್ಲಿ ಹೋಗೋದು ಅಂತ ಗೊತ್ತಾಗದೆ ಮತ್ತೆ ಪುನಃ ನಾವು ಬಂದಿದ್ದು ಇಸ್ಕಾನ್ಗೆನೆ. ಎಷ್ಟೊಂದು ಜನ ಇದ್ರು ಅಂದರೆ ಯಪ್ಪ, ಸಾಕು ಸಾಕಾಗೋಯ್ತು ನಮಗಂತೂ. ಆ್ಯಂಡ್ ಇದೊಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಹೋಪ್ ನೀವು ಎಂಜಾಯ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀವಿ.
ಸೊ ಆಯ್ತು, ಪ್ರಸಾದ ತಕೊಂಡು ಹೊರಟ್ವಿ. ಏಳದ್ ಫೋಟೋ ಮಾತ್ರ ಚಂದ ಬಂದಿದೆ, ನಾನು ತೆಗ್ದಿದ್ದಲ್ಲ ವೈಶು.
ನಿನ್ನ ಸಹ ಚಂದ ಬಂತು.
ಸೊ ವೈಶು ನಿಮಿಷ ಪಸಂದಿಲ್ಲ, ಕೈ ಜಾರೊಂದು. ಹಸಿವು ತಡಿಲಿಕ್ಕಾಗದೆ ನೋಡಿ ತಿಂತಿದ್ದಾಳೆ.
ತಗೊಂಡಿದ್ದು ತಿನ್ಬೇಕು ಮಗು.
ಜ್ಯೂಸ್ ತಕೊಂಡ್ವಿ. ಮುಲ್ಪ ತಿಂದ್ರೆ ಇಜ್ಜಿ ಮೆಟ್ರೋ ಸ್ಟೇಷನ್ದು. ಎಂತ ಪಾಂಡಾಗ್ಲೆ ಗೊತ್ತಾದ್ ನಂಗೆ ಫೈನ್ ಪಾಂಡ ಮೆಟ್ರೋ ದುಲಯ ಸ್ಟೇಷನ್ ಎಡ ಗೊತ್ತು ಜಂಕ್. ಇವಳೆ ತಿಂದಿದ್ದಾಯ್ತಾ, ನಾನಲ್ಲ. ನಾನು ಸುಮ್ಮನೆ ಬ್ಯಾಗಲ್ಲಿ ಹಿಡ್ಕೊಂಡಿದ್ದೀನಿ ಜ್ಯೂಸ್ನ.
ಹ್ಮ್ ಹ್ಮ್
ಸೊ ಆಯ್ತು ನಮ್ಮದು ಇವತ್ತಿನ one day trip, half day trip.
ಹಾ,
ಎಂಚ
ಸಾಕಾಯ್ತು, ಬಿಸಿಲು.
ಕಾಲೆಲ್ಲ ನೋವು ಶುರುವಾಗಿದೆ ಇವಾಗ. ದೇವ್ರ ಹತ್ರ ಬೇಡ್ಕೊಳ್ತಿದ್ದೀನಿ ಮೆಟ್ರೋದಲ್ಲಿ ಜಾಗ ಸಿಕ್ಕಲಿ ಅಂತ. ಜಾಗ ಸಿಗಲ್ಲ, ಫುಲ್ ಆಗಿರ್ತಾರೆ. ಇರೋ ಬರೋರೆಲ್ಲ ಸಂಡೇ ಅಂತ ಇರ್ಲಿಕ್ಕೆ ಬರಬೇಕಾ? ಇವಾಗ ಹೋಗಬೇಕು. ಸ್ವೀಟ್ ತಗೊಂತಿದ್ದೀವಿ. ಅದೆಲ್ಲ ಅರ್ಧ ಅರ್ಧ ತಿಂದೆ ನಾನು ಒಂದು.
ಅದರಲ್ಲೂ ಒಬ್ರು
ಇದೆ ಅಲ್ಪ ರಶ್ ಇತ್ತು ಮತ್ತೆ ನರ್ತಂಬಲ್ಲ ಬೇಡ ಅಂತ ತಿರ ಹೋದನತೆ. ಹ್ಞೂ ಇವತ್ತು ಇವತ್ತು ವೈಶುದು ಟ್ರೀಟ್ ಇತ್ತು.
ಅಷ್ಟೇ. ಎಂತ ಟ್ರೀಟ್?
ಅವಳೇ ಇವತ್ತೆಲ್ಲ ಖರ್ಚು ಮಾಡಿದ್ದು ಆಯ್ತಾ?
ಟ್ರೀಟ್ ಎಂತ ಇಲ್ಲ, ಜಸ್ಟ್ ಒಂಜಿ ರಸ್, ಅವಳು ರಸ್ಮಲೈ ತಿಂದದ್ದು, ನಾನು ಪಪ್ಸ್ ತಿನ್ನೋದು ಅಷ್ಟೇ, ಮತ್ತೆಂತ ತಿನ್ಲಿಲ್ಲ.
ಜ್ಯೂಸ್ ಬರೋದು
ಅವಳು ಲಸ್ಸಿ ಆತ ಏದಾಯ್ತ ಹದಿನೈದು ಐವತ್ತು ಐವತ್ತು ಐದು ಮತ್ತೆ ಕಾಸ್ಟ್ಲಿ ಅದಾ.
ಐವ
ಮೂರ್ತಿಗೆಲ್ಲ ಕಮ್ಮಿ, ತಿನ್ನೋದಕ್ಕೆಲ್ಲ ಸ್ಟ್ಯಾಚುಗೆಲ್ಲ ಹಂಡ್ರೆಡ್ ಹಾಗೆಲ್ಲ ಉಂಟು, ಬಟ್ ತಿನ್ನಲಿಕ್ಕೆಲ್ಲ ಸ್ವಲ್ಪ ಕಾಸ್ಟ್ಲಿ ಅಷ್ಟೆ.
ಸ್ಟ್ಯಾಚು ಸಹ ಚೆನ್ನಾಗಿತ್ತು ಅಲ್ಲಿ. ಸೊ ಆಯಿತು, ಇವಾಗ ಮೆಟ್ರೋಗೆ ವೇಟ್ ಮಾಡ್ತಿದ್ವಿ. ಒಂದು ಮೆಟ್ರೋ ಹೋಯ್ತು, ಅದು ಹೋಗಲಿ ಅಂತ ಸುಮ್ಮನೆ ಅಲ್ವಾ, ಅಟ್ಲೀಸ್ಟ್ ಇಲ್ಲಿ ಕೂತ್ಕೊಳ್ಬೋದಲ್ವಾ.
ಹ್ಞೂ
ಆಮೇಲೆ ರಶ್ ಸಹ ಇತ್ತು.
ನಾನು.
ಸೊ ಈ ವಿಡಿಯೋನ ನಾವು ಇಲ್ಲಿಗೆ ಎಂಡ್ ಮಾಡ್ತಿದ್ದೇವೆ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ like, share and follow, subscribe. Thank you for watching. Bye.